ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. ಇದು ಇವತ್ತಿನ ಬೆಳಗಿನ ವ್ಲಾಗ್ ಹೇಗೆಲ್ಲ ಇರುತ್ತೆ ಅಂತ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಆ, ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ತುಂಬ ಜನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿ ಮಾಡಿ ವಿಡಿಯೋ ನೋಡಬೇಡಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಟೈಮ್ ಫ್ರೀ ಮಾಡ್ಕೊಂಡು ವಿಡಿಯೋನ ನೋಡಿ, ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡಿ, ಅರ್ಧದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಇವತ್ತು ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ಮನೆಯಲ್ಲೇ ನ್ಯಾಚುರಲ್ ಆಗಿ ಮಾಡ್ಕೊಂಡಿರೋಂಥ ಫೇಸ್ ಪ್ಯಾಕ್ ಇದು. ಜಾಸ್ತಿ ಏನು ತೊಗೊಂಡಿಲ್ಲ ಇದಕ್ಕೆ. ಕಿತ್ತಳೆಹಣ್ಣಿನ ಸಿಪ್ಪೆ ಬರುತ್ತಲ್ವ, ಅದನ್ನು ಒಣಗಿಸಿ ಪುಡಿ ಮಾಡಿ ಈ ರೀತಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಅದಕ್ಕೆ ಮೊಸರು ಹಾಕ್ಕೊಂಡಿದ್ದೀನಿ, ಮೊಸರು ಹಾಕಿ ಕಲಿಸ್ಕೊಂಡಿದ್ದೀನಿ. ಹಾಗೆ ನೀರು ಹಾಕ್ಕೊಂಡಿಲ್ಲ, ರೋಸ್ ವಾಟರ್ ಹಾಕಿ ಈ ರೀತಿ ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ನ್ಯಾಚುರಲ್ ಆಗಿರುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಕಿತ್ತಳೆಹಣ್ಣು ವಿಟಮಿನ್ ಸಿ ಅಲ್ವಾ, ಸ್ಕಿನ್ನಿಗೆ ತುಂಬ ಒಳ್ಳೆಯದು, ಒಳ್ಳೆ ನರಿಷ್ಮೆಂಟ್ ಕೊಡುತ್ತೆ. ಸೊ ಹಾಗಾಗಿ ವಾರದಲ್ಲಿ ಒಂದಿನ ಎರಡು ದಿನ ಹಾಕ್ಕೊತೀನಿ ಅಷ್ಟೇ, ಜಾಸ್ತಿ ಟೈಮ್ ಸಿಗೋದಿಲ್ಲ ನನಗೆ. ಹಾಗಾಗಿ ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಸ್ಕಿನ್ ಕೇರು ಹೇರ್ ಕೇರು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ನನಗೆ. ಟೈಮ್ ಸಿಕ್ಕಾಗ ಈ ರೀತಿ ಯಾವುದಾದ್ರೂ ಒಂದು ಸಣ್ಣದಾಗಿ ಸ್ಕಿನ್ ಕೇರು ಹೇರ್ ಕೇರ್ ಮಾಡ್ಕೊತೀನಿ ಅಷ್ಟೇ. ತುಂಬ ನ್ಯಾಚುರಲ್ ಆಗಿರುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ನಾ ಇಷ್ಟು ಫೇಸ್ ಪ್ಯಾಕ್ ನಂದು, ಜಾಸ್ತಿ ಏನು ಯೂಸ್ ಮಾಡಲ್ಲ. ಕಡಲೆ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಅದಕ್ಕೆ ಸ್ವಲ್ಪ ಅರಿಶಿನ, ಮೊಸರು, ರೋಸ್ ವಾಟರು, ಇಷ್ಟು ಈ ಥರ ಯೂಸ್ ಮಾಡ್ಕೋಬೋದು. ನಾನು ಇವತ್ತು ಕಿತ್ಳೆಹಣ್ಣು ಸಿಪ್ಪೆಯಲ್ಲಿ ರೆಡಿ ಮಾಡ್ಕೊಂಡಿದ್ನಲ್ವ, ಸೊ ಆ ಫೇಸ್ ಪ್ಯಾಕ್ನ ಹಾಕೋತಾ ಇದ್ದೀನಿ. ಮೊಸರು ಕೂಡ ಒಳ್ಳೆಯದೇನೆ. ಇಷ್ಟೇ ಫ್ರೆಂಡ್ಸ್, ನಾನು ಹೆಚ್ಚಾಗಿ ಏನು ಬ್ಯೂಟಿ ಪಾರ್ಲರ್ ಅದಕ್ಕೆಲ್ಲ ಹೋಗೋದಿಲ್ಲ. ಇಷ್ಟೇ ಮನೇಲೇ ಸಿಂಪಲಾಗಿ ಸ್ಕಿನ್ ಕೇರು ಹೇರ್ ಕೇರು ಮಾಡ್ಕೊತೀನಿ ಅಷ್ಟೇ. ಹಚ್ಕೊಂಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡಿಕೊಂಡ್ರೆ ಆಯಿತು. ಹೆಂಗೂ ಸ್ನಾನ ಮಾಡಬೇಕೀಗ, ಅದಕ್ಕೆ ಹಚ್ಕೋತಾ ಇದ್ದೀನಿ. ಪಾಪು ಮಲಗಿದ್ದಾಳೆ, ಅವಳನ್ನ ಬೆಳಗ್ಗೆನೇ ತಿಂಡಿ ತಿನ್ನಿಸಿ ಮಲಗಿಸ್ಬಿಟ್ಟೆ. ಅವಳು ಮಲ್ಕೊಂಡಾಗಲೇ ನನಗೆ ಸ್ವಲ್ಪ ಟೈಮ್ ಸಿಗೋದು. ಮುಖನ ಈ ರೀತಿ ಜೋರಾಗಿ ಮಸಾಜ್ ಮಾಡ್ಕೊಳಂಗಿಲ್ಲ, ಲೈಟಾಗಿ ಈ ಥರ ಮಸಾಜ್ ಮಾಡ್ಕೋಬೇಕಷ್ಟೇ. ಒಂದು ಐದರಿಂದ ಹತ್ತು ನಿಮಿಷ ಸಾಕು. ಮುಖದಲ್ಲಿ ಪಿಂಪಲ್ಸು ಮತ್ತು ಕಪ್ಪು ಕಪ್ಪು ಕಲೆಗಳಿರುತ್ತಲ್ವ, ಸೊ ಅದಕ್ಕೆಲ್ಲ ಯೂಸ್ ಆಗುತ್ತಿದು. ಕುತ್ತಿಗೆ ಕೆಳಗೆ ಕಪ್ಪಾಗಿರುತ್ತಲ್ವ, ಸೊ ಅಲ್ಲೂ ಕೂಡ ಹಚ್ಕೋಬೋದು.
ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಫೇಸ್ ಪ್ಯಾಕ್. ನನ್ನ ಮುಖ ನೋಡ್ಕೊಳಕ್ಕೆ ನನಗೆ ಭಯ ಆಗ್ತಾಯಿದೆ. ಮತ್ತು ಮುಖನ ತಣ್ಣೀರಲ್ಲಿ ವಾಶ್ ಮಾಡಬೇಕು ಫ್ರೆಂಡ್ಸ್, ಬಿಸಿ ನೀರು ಹಾಕೋಗಿಲ್ಲ ಮುಖಕ್ಕೆ. ನಾನು ಯೂಸ್ ಮಾಡ್ಕೊಳ್ಳೋದು ಇಷ್ಟೇ ಸಿಂಪಲ್ಲು. ಈ ಫೇಸ್ ಪ್ಯಾಕ್ ಬಿಟ್ಟರೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಅಷ್ಟೇ. ಅದ್ರ ಅದು ಬಿಟ್ಟರೆ ಇನ್ನೇನು ಯೂಸ್ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಏನೇ ಕೇರ್ ಮಾಡಿದ್ರು ಕೂಡ ಒರಿಜಿನಲ್ ಕಲರು ಕಲರೇ, ಅದೇನು ಚೇಂಜಸ್ ಆಗೋದಿಲ್ಲ. ಅಷ್ಟೇ, ಏನೋ ಮಾಡಬೇಕು ಸ್ವಲ್ಪ ಮಾಡ್ತೀವಿ ಅಷ್ಟೇ. ಏನೋ ಹೆಣ್ಮಕ್ಳಲ್ವಾ, ಅಲ್ಪ ಸ್ವಲ್ಪ ಮಾಡ್ಕೋಬೇಕು, ಸ್ಕಿನ್ ಕೇರು, ಹೇರ್ ಕೇರು, ಸ್ವಲ್ಪ ಬ್ಯೂಟಿ ಮೇಂಟೈನ್ ಮಾಡ್ಕೋಬೇಕು ಅನ್ನೋದು ಇರುತ್ತಲ್ವ. ಸೊ ಅದಕ್ಕೋಸ್ಕರ ಮಾಡ್ಕೊಳ್ಳೋದಷ್ಟೇ. ಏನು ಮಾಡ್ಕೊಂಡ್ರು ಏನು ಒರಿಜಿನಲ್ ಕಲರು ಫೇಸ್ ಏನು ಚೇಂಜ್ ಆಗೋದಿಲ್ಲ ಅಲ್ವಾ. ಓಕೆ, ಫ್ರೆಶ್ ಅಪ್ ಆಗಿ ಬಂದುಬಿಡ್ತೀನಿ ಇವಾಗ. ಫ್ರೆಂಡ್ಸ್, ಸ್ನಾನ ಮಾಡ್ಕೊಂಡು ಬರೋ ಅಷ್ಟರೊಳಗೆ ಪುಟ್ಟ ಮೇಡಮ್ ಅವ್ರು ಎದ್ದಿದ್ದಾರೆ ಆಗಲೇ. ಏನಕ್ಕೆ ಎದ್ರಿ? ಸ್ನಾನ ಮಾಡಿಸಿ ಮಲಗಿಸಿದ್ದೆ, ನಿದ್ದೆನೇ ಮಾಡಿಲ್ಲ ಇವತ್ತು. ಮೇಡಮ್ ಅವರು ಬೇಗ ಎದ್ಬಿಟ್ಟಿದ್ದಾರೆ. ಏನಕ್ಕೆ ಎದ್ರಿ? ಕೆಳಗಿಳಿ, ಹೋಗು ಆಟಾಡ್ಕೊ ಹೋಗು. ಅಯ್ಯೋ ಕಾಲು ಬಿಡು ಕೆಳಗೆ, ಕಾಲು ನೋಡಿ, ಕಾಲೇ ಇಳಿಸಲ್ಲ ಕೆಳಗೆ ನೋಡಿ. ಹಾಂ, ಇಳಿ ಕೆಳಗೆ. ಹಲೋ ಬೇಬಿ, ಇಳೀರಿ ಕೆಳಗೆ. ಹಿಂಗೆ ಮಾಡ್ತಾಳೆ, ಎದ್ಬಿಟ್ರೆ ಎತ್ಕೊಂಡೇ ಇರಬೇಕು ನೋಡಿ. ಇದೊಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಸ್ಕೂಲಿಗೆ ಹಾಕ್ಬೇಕು ನಿನ್ನ ಅಕ್ಕನ ಜೊತೆ ಸ್ಕೂಲಿಗೆ ಕಳಿಸ್ಬೇಕು ನಿನಗೆ. ಕಳ್ಸೋದ ಸ್ಕೂಲಿಗೆ? ಯಾಕೆ ತಲೆ ಅಳ್ಳಾಡ್ಸೋದು? ಹ್ಞೂ, ಸ್ಕೂಲಿಗೆ ಹೋಗಲ್ಲ ಹಂಗಾರೆ? ಅಮ್ಮ ಹೊಡಿತೀಯ ಅಮ್ಮನಿಗೆ? ಆ ಹೋಗಲ್ಲ ಸ್ಕೂಲಿಗೆ ಯಾಕೆ ಅಂತ? ಯಾಕೆ ಹೊಡಿಯೋದು ಅಮ್ಮಂಗೆ? ಆ ಅಮ್ಮ ಕಚ್ಚುತ್ತಿ ನೋಡ. ಅವಳನ್ನ ಸಮಾಧಾನ ಮಾಡಿ ಆಮೇಲೆ ಮನೆ ಕೆಲ್ಸಕ್ಕೆ ಬರ್ತೀನಿ. ಫ್ರೆಂಡ್ಸ್, ನೈಟ್ ಗಿಣ್ಣ ಮಾಡಿದ್ದೆ ಅಲ್ವಾ, ನೋಡಿ ಈ ಥರ ಆಗಿದೆ. ನೈಟೇ ಅರ್ಧ ಮುಗಿಸ್ಬಿಟ್ಟಿದ್ದಾರೆ ಮಕ್ಕಳು, ಹಸ್ಬೆಂಡು ನೈಟೇ ತಿಂದರು. ನಾನು ನೈಟ್ ತಿನ್ನಲಿಲ್ಲ, ಅದು ಮಾಡಿದ ತಕ್ಷಣ ತಿನ್ನೋಕ್ಕೆ ಅಷ್ಟು ಟೇಸ್ಟಾಗಿರಲ್ಲ. ಇವಾಗ ಟೇಸ್ಟ್ ನೋಡ್ತೀನಿ. ನಿಂಗೂ ಬೇಕಾ? ಕೊಡ್ತೀನಿ ತಡಿ, ಆಯಿತು. ನಾನು ಸ್ವಲ್ಪ ಟೇಸ್ಟ್ ನೋಡಿಬಿಡ್ತೀನಿ ತಡಿ, ಸ್ವಲ್ಪ ಟೇಸ್ಟ್ ನೋಡ್ತೀನಿ. ಬೇಕಾ? ಹ್ಞೂ, ಕೊಟ್ಟೆ ಕೊಟ್ಟೆ. ಚೆನ್ನಾಗಿದೆ, ಬೆಲ್ಲ ಹಾಕಿ ಮಾಡಿರೋದಲ್ವಾ, ಟೇಸ್ಟ್ ಸಖತ್ತಾಗಿದೆ. ಪಾಪುನು ಹಠ ಮಾಡಿದ್ಲು, ಕೊಟ್ಟೆ ಅವಳಿಗೂ ಸ್ವಲ್ಪ. ನಾವೇನು ತಿಂತೀವೋ ಅವರು ಅವರು ಅದನ್ನೇ ತಿನ್ನಬೇಕು. ನೋಡಿ ಈ ಥರ ಇರುತ್ತೆ, ಸ್ಮೂತಾಗಿರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಸ್ಬೆಂಡಿಗೆ ಈ ಥರ ಎಲ್ಲ ತುಂಬ ಇಷ್ಟ. ಅಂದರೆ ಇದು ಗೀಬ್ನಾಲ್ ಅಂತಾರಲ್ವಾ, ರೆಗ್ಯುಲರಾಗಿ ಸಿಗಲ್ಲ ಇದು. ಹಸು ಕರು ಹಾಕ್ದಾಗಲಿ ಇಲ್ಲ ಎಮ್ಮೆ ಕರು ಹಾಕಿದಾಗ ಆವಾಗಲೇ ಸಿಗೋದಿದು, ಎಲ್ಲ ಟೈಮಲ್ಲಿ ಸಿಗೋದಿಲ್ಲಲ್ಲ, ಜಾಸ್ತಿ ರೇರ್ ತುಂಬ. ಇದನ್ನು ತಿಂದು ಮುಗಿಸ್ಬಿಟ್ಟು ಪಾತ್ರೆ ತೊಳೆಯೋದಿದೆ, ತೊಳಿಬೇಕು.
ಸಾಂಬಾರು ಮಾಡಬೇಕು. ಮೇಡಮ್ ಅವ್ರು ಎದ್ದಿದ್ದಾರೆ, ಒಂದೊಂದೇ ಮಾಡ್ಕೋಬೇಕು ಕೆಲಸ ಇವಾಗ. ಫ್ರೆಂಡ್ಸ್, ಹಾಗೆ ಬೆಣ್ಣೆ ಕಾಯಿಸ್ಕೊಂಡಿದ್ದೆ ಅಲ್ವಾ, ತುಂಬ ಚೆನ್ನಾಗಾಗಿದೆ. ನಾಟಿ ಹಸು ಬೆಣ್ಣೆ, ತುಪ್ಪ ಚೆನ್ನಾಗಿ ಬಂದಿದೆ, ಮರಳು ಮರಳಾಗಿ ಚೆನ್ನಾಗಿ ಬಂದಿದೆ. ಪಾಪನ ಆಟ ಆಡ್ಕೊಳ್ಳೋಕೆ ಅಂತ ಬಿಟ್ಟು ಬೇಗ ಬೇಗ ಪಾತ್ರೆಗಳನ್ನ ತೊಳ್ಕೊಳೋ ಕೆಲಸನೂ ಮುಗಿಸ್ಕೊಂಬಿಟ್ಟೆ. ಏನು ಬೇಕಪ್ಪ? ಏನು ಊಟ? ಪುಟ್ಟ ಮೇಡಮರಿಗೆ ಊಟ ಬೇಕಂತ ಇವಾಗ. ಹೊಟ್ಟೆ ಹಶು ಆಯ್ತಾ? ಹ್ಞೂ, ಊಟ ಬೇಕಾ? ಊಟ ಅಡುಗೆ ಮಾಡಿಲ್ಲ ನಾನು, ಅದು ಅಡುಗೆ ಮಾಡಿಲ್ವಲ್ಲ, ಏನು ಮಾಡೋದೀಗ? ಅಲ್ಲಿದೆಯಾ? ಅಲ್ಲಿದೆಯಾ? ಇಡ್ಲಿ ತಿಂತೀರಾ? ಇಡ್ಲಿ ಇಷ್ಟನಾ ನಿಮಗೆ? ಇಡ್ಲಿ ಆದರೆ ಎರಡು ಟೈಮು ತಿಂತಾರೆ. ಇವ್ರ ಪಪ್ಪನೂ ಹಂಗೆ, ಇವ್ರ ಅಕ್ಕನೂ ಹಂಗೆ, ಇವಳು ಹಂಗೇನೆ. ಎರಡು ಟೈಮ್ ಆಗಬೇಕು. ಓಕೆ ಫ್ರೆಂಡ್ಸ್, ಪುಟ್ಟ ಮೇಡಮ್ ಊಟ ಕೇಳ್ತಾ ಇದ್ದಾರೆ, ಊಟ ಮಾಡ್ಸೋಣ. ಓಕೆ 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 ಹಾಂ ಮಾಡಿ. ಹಾಂ, ಇಡ್ಲಿ ಅಂದರೆ ಇಷ್ಟನಾ? ಹ್ಞೂ. ಪಾಪದ ಊಟ ಮಾಡಿಸಿದೆ. ಹಸ್ಬೆಂಡ್ ಕೂಡ ಊಟಕ್ಕೆ ಬಂದರು. ಅವರು ಯಾಕೋ ಇವತ್ತು ಸ್ವಲ್ಪ ಲೇಟಾಗಿ ಊಟಕ್ಕೆ ಬಂದರು. ಇಬ್ಬರು ಊಟ ಮುಗಿಸ್ಕೊಂಡ್ವಿ. ಟೈಮ್ ನೋಡಿದ್ರೆ ಆಗಲೇ ಪಾಪು ಸ್ಕೂಲಿಂದ ಬರೋ ಟೈಮ್ ಆಗಿಬಿಟ್ಟಿದೆ. ಬೇಗ ಬೇಗ ಊಟ ಮಾಡ್ಕೊಂಡು ಪಾಪನ ಕರ್ಕೊಂಬರ್ಬೇಕು. ಮಧ್ಯಾಹ್ನ ಊಟ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ಟೈಮ್ ಆಗೋಯ್ತು, ನಾಲ್ಕು ಗಂಟೆ ಆಗೋಗ್ಬಿಡ್ತು. ಹಸ್ಬೆಂಡು ಲೇಟಾಗಿ ಬಂದಿದ್ರು ಊಟಕ್ಕೆ. ಕೆಳಗಡೆ ಹೋಗಿರಲಿಲ್ಲ ಪಾಪು ಕರ್ಕೊಂಬರೋದಕ್ಕೆ. ವ್ಯಾನ್ ಬೇರೆ ಬಂದ್ಬಿಡ್ತು. ನಾನೇನು ಮಾಡಿದೆ, ವ್ಯಾನ್ ಬಂತು ಅಂತ ಅರ್ಜೆಂಟಲ್ಲಿ ಓಡೋದೆ. ನನ್ನ ಟೈಮ್ ಸರಿ ಇರಲಿಲ್ಲ ಏನೋ ಇವತ್ತು. ಮಳೆ ಬಂದಿತ್ತು, ಮೇಲ್ಗಡೆ ಮನೆ ಅಲ್ವಾ, ಮೆಟ್ಲೆಲ್ಲ ಪೂರ್ತಿ ನೆಂದಿತ್ತು. ಮೇಲಿಂದ ಫುಲ್ ಜಾರ್ಕೊಂಡು ಕೆಳಗಡೆ ಬಿದ್ದುಬಿಟ್ಟೆ. ವ್ಯಾನ್ ಬಂದೇ ಬಿಡ್ತಲ್ಲ, ವ್ಯಾನ್ ಹತ್ರ ಹೋಗಿಲ್ಲ ಅಂದರೆ ಪಾಪು ಹೊತ್ತು ಬಿಡ್ತಾಳೆ. ಹಂಗಾಗಿ ಹಸ್ಬೆಂಡು ಮಳೆ ಬರ್ತಾಯಿತ್ತು ಅಂತ ಸಣ್ಣ ಪಾಪುನ ಇಟ್ಕೊಂಡು ಮನೇಲೇ ಇದ್ರು ಅವರು. ಕೈ ಸರ್ಯಾಗಿ ಏಟಾಯಿತು ಪೂರ್ತಿ. ಇವತ್ತು ನನ್ನ ಟೈಮ್ ಸರಿ ಇಲ್ಲ ಅನಿಸುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಪಾಪನ ಕರ್ಕೊಂಡು ಬಂದೆ ಮನೆಗೆ. ಪುಟ್ಟ ಮೇಡಮ್ನ ಮಲಗಿಸಿದ್ದೀನಿ, ದೊಡ್ಡೋಳು ಆಟ ಆಡ್ಕೊತಾ ಇದ್ದಾಳೆ. ಸಾಂಬಾರು ಮಾಡಬೇಕು, ತರಕಾರಿ ಏನಿದೆ ಅಂತ ನೋಡ್ತಾ ಇದ್ದೀನಿ. ಸೊ ತರಕಾರಿ ಮೂಲಂಗಿ ಮೂಲಂಗಿ ಸಾರು ಮಾಡೋಣ. ಸರಿ, ಮೂಲಂಗಿ ಇದೆ, ಮೂಲಂಗಿ ಸಾರು ಮಾಡಿಬಿಡ್ತೀನಿ. ಮಸಾಲೆ ರುಬ್ಕೊಂಡಿದ್ದೀನಿ. ಮೂಲಂಗಿ ಬೇಯ್ತಾ ಇದೆ, ಬೇಳೆನೂ ಬೇಯಿಸ್ಕೊಂಡಿದ್ದೀನಿ. ಟೈಮ್ ಆರು ಗಂಟೆ ಆಗೋಯ್ತು. ದೇವ್ರ ದೀಪ ಹಚ್ಚಿ ಪೂಜೆ ಮಾಡ್ಕೋಬೇಕು ಇವಾಗ. ಪೂಜೆ ಮುಗಿಸ್ಕೊಂಬಿಟ್ಟು ಆಮೇಲೆ ಅಡುಗೆ ಮನೆಗೆ ಬರ್ತೀನಿ.
ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆ ಹಸ್ಬೆಂಡ್ ಪೂಜೆ ಮಾಡಿದರು. ಮಧ್ಯಾಹ್ನ ಹೂ ಪ್ರಸಾದ ಆಗಿತ್ತು. ರಾಯರು ಸಾಯಿಬಾಬಾ ಹೂ ಪ್ರಸಾದ ಕೊಟ್ಟಿದ್ದಾರೆ. ಸಂಜೆ ಪೂಜೆ ಮಾಡಿ ತೊಗೊಳ್ಳೋಣ ಅಂತ ಹಾಗೆ ಇಟ್ಟಿದ್ದೆ ನೋಡಿ. ಪ್ರತಿ ಸಲ ಪೂಜೆ ಮಾಡಿದಾಗಲೂ ಅಪ್ಪಾಜಿ ಹೂ ಪ್ರಸಾದ ಕೊಡ್ತಾ ಇರ್ತಾರೆ. ರಾಯರಿದ್ದಾರೆ ಅನ್ನೋ ಒಂದು ನಂಬಿಕೆ, ಭರವಸೆ ಮೇಲೆ ಜೀವನ ನಡೀತಾ ಇದೆ ನಮ್ಮದು. ನಮ್ಮ ಪಾಲಿಗೆ ರಾಯರಿದ್ದಾರೆ ಅಷ್ಟೇ ಫ್ರೆಂಡ್ಸ್. ಮೂಲಂಗಿ ಬೆಂದಿದೆ, ಮಸಾಲೆ ಹಾಕ್ಬಿಡ್ತೀನಿ ಈಗ. ಹಾಗೆ ತೊಗರಿಬೇಳೆ ಕೂಡ ಬೇಯಿಸ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡ್ಬಿಡ್ತೀನಿ. ಕುಕ್ಕರು ಮುರಿದಾಕ್ಬಿಟ್ಟಿದ್ದೀನಿ. ರೈಸ್ ಮಾಡಿ ಓಪನ್ ಮಾಡೋಕ್ಕೆ ಹೋಗಿದ್ದೆ, ಟೈಟ್ ಆಗಿಬಿಟ್ಟಿತ್ತು. ಓಪನ್ ಮಾಡೋಕೆ ಹೋಗಿ ಮುರಿದಾಕ್ಬಿಟ್ಟಿದ್ದೀನಿ. ಸಾಂಬಾರು ಮಸಾಲೆ ಹಾಕಿದ್ದೀನಿ. ಒಂದು ಐದು ನಿಮಿಷ ಕುದಿಬೇಕು, ಆಮೇಲೆ ಒಗ್ಗರಣೆ ಹಾಕೋತೀನಿ. ಹಾಗೆ ಒಂದು ವಿಚಾರನ ಶೇರ್ ಮಾಡೋಣ ಅಂದ್ಕೊಂಡೆ. ಏನು ವಿಚಾರ ಅಂದರೆ, ಸಂಸಾರದಲ್ಲಿ ಗಂಡ ಹೆಂಡತಿ ಹೇಗಿರಬೇಕು, ಅವರ ಬಾಂಡಿಂಗ್ ಹೇಗಿರಬೇಕು, ಗಂಡ ಹೆಂಡತಿ ಹೊಂದಾಣಿಕೆ ಹೇಗಿರಬೇಕು, ಗಂಡ ಹೆಂಡತಿನ ಹೇಗೆ ನೋಡ್ಕೋಬೇಕು, ಹೆಂಡತಿ ಗಂಡನ ಹೇಗೆ ನೋಡ್ಕೋಬೇಕು ಅನ್ನೋದನ್ನು ಹೇಳೋಣ ಅಂದ್ಕೊಂಡೆ. ಮೊದಲನೇದಾಗಿ ಗಂಡ ಹೆಂಡತಿ ನಡುವೆ ಯಾವುದೇ ರೀತಿ ಸೀಕ್ರೆಟ್ ಇರಬಾರ್ದು. ಗಂಡಂಗೆ ಗೊತ್ತಿಲ್ದಲೆ ಹೆಂಡ್ತಿ, ಹೆಂಡ್ತಿ ಗೊತ್ತಿಲ್ದಲೆ ಗಂಡ, ಸೊ ಈ ರೀತಿ ಯಾವುದೇ ವಿಚಾರಗಳು ಇರಬಾರ್ದು. ಸೀಕ್ರೆಟ್ ಮೇಂಟೈನ್ ಮಾಡಬಾರ್ದು. ಯಾವುದೇ ವಿಚಾರ ಆಗಲಿ, ಖುಷಿ ವಿಚಾರನಾರೇ ಇರಲಿ, ದುಃಖದ ವಿಚಾರನಾರೇ ಇರಲಿ, ಯಾವುದೇ ಒಂದು ಏನೇ ಒಂದು ಸೀಕ್ರೆಟ್ ಏನೇ ಇದ್ರೂ ಕೂಡ ಅದು ಯಾವುದನ್ನು ಮುಚ್ಚಿಡಕ್ಕೆ ಹೋಗ್ಬಾರ್ದು. ಗಂಡನೇ ಆಗಲಿ ಹೆಂಡ್ತಿನೇ ಆಗಲಿ, ಗಂಡ ಹೆಂಡ್ತಿ ಹತ್ರ ಶೇರ್ ಮಾಡಬೇಕು, ಹೆಂಡ್ತಿ ಗಂಡನ ಹತ್ರ ಶೇರ್ ಮಾಡಬೇಕು. ಯಾವಾಗ ನಾವು ಸೀಕ್ರೆಟ್ ಅಂತ ಮೇಂಟೈನ್ ಮಾಡ್ತೀವೋ ಅಲ್ಲಿ ಅನುಮಾನ ಅನ್ನೋದು ಶುರುವಾಗ್ಬಿಡುತ್ತೆ. ಗಂಡ ಹೆಂಡ್ತಿ ನಡುವೆ ಅನುಮಾನ ಅನ್ನೋದು ಬಂದಾಗ ಆಟೋಮೆಟಿಕ್ಕಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಸೊ ಗಂಡ ಹೆಂಡ್ತಿ ಬಾಂಡಿಂಗ್ ಅನ್ನೋದು ಏನಿರುತ್ತೆ ಅದು ಹಾಳಾಗುತ್ತೆ. ಹಾಗಾಗಿ ಸೀಕ್ರೆಟ್ ಎಲ್ಲ ಮೇಂಟೈನ್ ಮಾಡೋಕೆ ಹೋಗ್ಬಾರ್ದು. ಸಂಸಾರ ಅಂದಮೇಲೆ, ಅದರಲ್ಲೂ ಹೆಣ್ಮಕ್ಳು ಅಂದಮೇಲೆ ಕೆಲವೊಂದು ವಿಚಾರನ ಗುಟ್ಟಾಗಿ ಮೇಂಟೈನ್ ಮಾಡಬೇಕು. ಸೊ ಯಾವ ವಿಚಾರ ಅಂದರೆ ಮನಿ ಸೇವಿಂಗ್ಸ್. ಹಸ್ಬೆಂಡ್ ಒಂದಷ್ಟು ದುಡ್ಡನ್ನ ಕೊಟ್ಟಿರ್ತಾರಲ್ವ ಮನೆ, ಕೆಲವ್ರು ಗಂಡಂದಿರು ಮನೆ ಮೇಂಟೆನೆನ್ಸ್ನ ಅವರೇ ಮಾಡ್ತಿರ್ತಾರೆ. ಸೊ ಇನ್ನು ಕೆಲವು ಗಂಡಂದಿರು ಹೆಂಡತಿ ಕೈಲೇ ಆ ಜವಾಬ್ದಾರಿ ಕೊಟ್ಟಿರ್ತಾರೆ. ಈಗ ಮನೆ ಖರ್ಚಿಗೆ ಅಂತ ಒಂದಷ್ಟು ಕಾಸು ಕೊಟ್ಟಿರ್ತಾರಲ್ವಾ, ಎಲ್ಲ ಖರ್ಚು ಮಾಡಿ ಎಕ್ಸ್ಪೆನ್ಸಸ್ ಎಲ್ಲ ಏನಿದೆ ಎಲ್ಲ ತೆಗೆದು ಮಿಕ್ಕಿರೋ ಕಾಸನ್ನ ಸೇವಿಂಗ್ಸ್ ಅಂತ ಮಾಡ್ತಾರೆ. ಸೊ ಇದು ಎಲ್ಲ ಹೆಣ್ಮಕ್ಳು ಮಾಡ್ತಾರೆ. ಇದನ್ನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಇದು ಒಳ್ಳೇದೇನೆ. ಸಂಸಾರದಲ್ಲಿ ಕಾಮನ್ ಇದು. ಸೇವಿಂಗ್ಸ್ ಮಾಡಿ ಏನು ಮಾಡ್ತಾರೆ, ಮನೆ, ಗಂಡ, ಮಕ್ಕಳು ಇದಕ್ಕೇನೆ ಖರ್ಚು ಮಾಡ್ತಾರಲ್ವಾ. ಇನ್ನು ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ, ಒಳ್ಳೆ ಜ್ಯುವೆಲ್ಲರಿ ತಗೊಳ್ಳೋದು, ಒಳ್ಳೆ ಬಟ್ಟೆ ತಗೊಳ್ಳೋದು ಮಾಡ್ತಾರೆ. ಇವೆಲ್ಲ ಹೆಣ್ಮಕ್ಳಿಗೆ ಇದ್ದಿದ್ದೆ ಅಲ್ವಾ. ಇದೊಂದು ವಿಚಾರ ಗುಟ್ಟಾಗಿ ಇರ್ಬೇಕಂತಾನೆ ನಾನು ಹೇಳ್ತೀನಿ. ಅದು ಬಿಟ್ಟು ಬೇರೆ ಇನ್ಯಾವ ವಿಚಾರಗಳನ್ನು ಕೂಡ ಗುಟ್ಟಲ್ಲಿ ಮೇಂಟೈನ್ ಮಾಡಕ್ ಹೋಗ್ಬಾರ್ದು. ಗಂಡನ್ಗೆ ಕೆಲ್ಸದಲ್ಲೇ ಏನೋ ಪ್ರಾಬ್ಲಮ್ ಆಯ್ತು, ಇಲ್ಲ ಮನೇಲೇ ಏನೋ ಸಮಸ್ಯೆ ಬಂತು, ಗಂಡ ಹೆಂಡತಿ ಇಬ್ರು ಕೂತ್ಕೊಂಡು ಡಿಸ್ಕಷನ್ ಮಾಡಬೇಕು. ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡ್ಬೇಕು ಅನ್ನೋದನ್ನ ಡಿಸ್ಕಷನ್ ಮಾಡಬೇಕು. ಹಾಗೆ ಗಂಡ ಹೆಂಡತಿನ ಗೌರವಿಸ್ಬೇಕು, ಹೆಂಡತಿ ಗಂಡನ ಗೌರವಿಸ್ಬೇಕು. ಗಂಡ ಆದವರು ಹೆಂಡತಿನ ಇನ್ನೊಬ್ರು ಮುಂದೆ ಬೈಯೋದು, ಹೀಯಾಳ್ಸೋದು, ಆಡ್ಕೊಂಡು ನಗೋದು ಎಲ್ಲ ಮಾಡೋಕೆ ಹೋಗ್ಬಾರ್ದು. ಹೆಂಡತಿ ಕೂಡ ಅಷ್ಟೇ, ಗಂಡನ ಬೇರೆಯವ್ರ ಮುಂದೆ ಬೈಯೋದು, ಆಡ್ಕೊಳ್ಳೋದು ಅವೆಲ್ಲ ಮಾಡೋಕೆ ಹೋಗ್ಬಾರ್ದು. ಎಂಥ ಸಂದರ್ಭ ಬಂದರೂ ಕೂಡ, ಏನೇ ಕಷ್ಟದ ಸಂದರ್ಭ ಬಂದರೂ ಕೂಡ ಗಂಡನ ಹೆಂಡ್ತಿ ಬಿಟ್ಕೊಡ್ಬಾರ್ದು, ಹೆಂಡ್ತಿನ ಗಂಡ ಬಿಟ್ಕೊಡ್ಬಾರ್ದು. ಗಂಡ ಹೆಂಡತಿ ನಡುವೆ ಒಂದೊಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಯಾವಾಗ ಹೊಂದಾಣಿಕೆ ಅನ್ನೋದು ಇರುತ್ತೋ ಆವಾಗ ಸಂಸಾರ ಹಾಲು ಜೇನು ಅಂತಾರಲ್ಲ ಆಗಿರುತ್ತೆ, ಸುಖವಾಗಿರುತ್ತೆ ಸಂಸಾರ. ನಾವು ಕೂಡ ಅಷ್ಟೇ, ನನ್ನ ಮತ್ತು ಹಸ್ಬೆಂಡ್ ನಡುವೆ ಯಾವುದೇ ರೀತಿ ಸೀಕ್ರೆಟ್ ಇಲ್ಲ. ಮನಿ ಸೇವಿಂಗ್ಸ್ ಅಂತ ಏನು ಮಾಡ್ತಾ ಇಲ್ಲ. ನನಗೂ ಒಂದಷ್ಟು ಖರ್ಚಿಗೆ ಅಂತ ಕಾಸು ಕೊಡ್ತಾರೆ. ಮನೆ ಮೇಂಟೆನೆನ್ಸ್ ಎಲ್ಲ ಅವರೇ ನೋಡ್ಕೊತಾರೆ, ಬಟ್ ನನಗೆ ಅಂತ ಒಂದಷ್ಟು ಕಾಸು ಕೊಡ್ತಾರೆ. ಅವರೇ ಕೊಡೋದಲ್ವ ದುಡ್ಡು, ಹಾಗಾಗಿ ಸೇವಿಂಗ್ಸ್ ಅಂತ ಏನು ಸೀಕ್ರೆಟಾಗಿ ಮಾಡಿಲ್ಲ. ಅವ್ರು ಕೊಟ್ಟಿರೋ ದುಡ್ಡನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊತೀನಿ ಅಷ್ಟೇ. ಸೊ ಅದನ್ನು ಬೇರೆ ಅನ್ನೆಸೆಸರಿ ಏನು ಖರ್ಚು ಮಾಡೋದಿಲ್ಲ. ಮಕ್ಕಳಿಗೇನೆ ಇಲ್ಲ ಮನೆಗೆ. ಹಸ್ಬೆಂಡ್ಗೆ ಒಂದೊಂದು ಟೈಮ್ ಏನಾಗ್ಬಿಡುತ್ತೆ, ಮಂತ್ ಎಂಡಲ್ಲಿ ಸ್ಯಾಲ್ರಿ ಎಲ್ಲ ಖಾಲಿ ಆಗಿಬಿಡುತ್ತೆ. ಸೊ ಆ ಟೈಮಲ್ಲಿ ನಾನು ಅವ್ರಿಗೆ ಕೊಡ್ತೀನಿ. ಮನೆ ಮೇಂಟೆನೆನ್ಸಿಗೆ ಡೈಲಿ ಎಕ್ಸ್ಪೆನ್ಸಸ್ ಇರುತ್ತೆ ಅಲ್ವಾ, ಅವ್ರ ಹತ್ರ ಇಲ್ಲದೆ ಇರುವಾಗ ಅದಕ್ಕೆ ಕೊಡ್ತೀನಿ. ಮಕ್ಳಿಗೆ ಏನಾದರೂ ಹುಷಾರಿಲ್ಲ ಅಂದರೆ, ನಮಗೇನಾದ್ರು ಹುಷಾರು ತಪ್ಪಿದ್ರೆ, ಸೊ ದುಡ್ಡು ಇಲ್ಲದೆ ಇರುವಾಗ ಅದನ್ನು ನಾನು ಯೂಸ್ ಮಾಡ್ಕೊತೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಏನು ಸೀಕ್ರೆಟ್ ನಾನು ಮೇಂಟೈನ್ ಮಾಡಿಲ್ಲ ಅವ್ರ ಹತ್ರ. ಗಂಡ ಹೆಂಡತಿ ವಿಷಯ ಏನೇ ಇದ್ರೂ ಅದು ನಾಲ್ಕು ಗೋಡೆ ಮಧ್ಯೆ ಇರಬೇಕು. ಮುಖ್ಯವಾಗಿ ಮೂರನೇವ್ರ ಹತ್ರ ಹೇಳಕ್ಕೆ ಹೋಗ್ಬಾರ್ದು. ಗಂಡ ಹೆಂಡತಿ ನಡುವೆ ಏನೇ ಒಂದು ಜಗಳ ಇರ್ಬೋದು, ಏನೇ ಒಂದು ವಿಚಾರ ನಡೆದ್ರು ಕೂಡ ಅದನ್ನು ಮೂರನೇ ವ್ಯಕ್ತಿ ಹತ್ರ ಯಾವುದೇ ಕಾರಣಕ್ಕೆ ಹೇಳಕ್ಕೆ ಹೋಗ್ಬಾರ್ದು. ಸಂಸಾರ ಹಾಳಾಗೋದು ಅಲ್ಲೇನೆ. ಯಾವಾಗ ಮೂರನೇ ವ್ಯಕ್ತಿ ಹತ್ರ ಶೇರ್ ಮಾಡ್ಕೊತೀವೋ ಆವಾಗ ಅವರು ಉರಿಯೋ ಬೆಂಕಿಗೆ ಇನ್ನೊಂದು ಸ್ವಲ್ಪ ತುಪ್ಪ ಸುರಿತಾರೆ. ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸು, ಅದಕ್ಕೆ ಹೇಳ್ತಾ ಇದ್ದೀನಿ. ನಮ್ಮ ಸಂಸಾರ ಹಾಳಾಗ್ತಾ ಇದ್ರೆ ಅದನ್ನ ನೋಡ್ಕೊಂಡು ಎಂಜಾಯ್ ಮಾಡೋರು ಇರ್ತಾರೆ. ಹಾಗಾಗಿ ಮೂರನೇ ವ್ಯಕ್ತಿಗಳನ್ನ ಎಂಟ್ರಿ ಮಾಡ್ಕೊಳ್ಳೋದೇ ಬೇಡ. ಸೊ ಗಂಡನ್ಗೆ ಹೆಂಡ್ತಿ, ಹೆಂಡ್ತಿಗೆ ಗಂಡ, ಗಂಡ ಹೆಂಡ್ತಿ, ಮಕ್ಕಳು, ಇಷ್ಟು ಸಂಸಾರ. ಜೊತೆಲಿ ಅತ್ತೆ ಮಾವ ತಂದೆ ತಾಯಿ ಇರ್ತಾರೆ, ಅವರೊಟ್ಟಿಗೆ ಸಂಸಾರ ಮಾಡ್ಕೊಂಡೋದ್ರೆ ಆಯಿತು ಅಷ್ಟೇ. ಕೆಲವೊಂದು ಸಂಸಾರಗಳಲ್ಲಿ ಏನಾಗುತ್ತೆ ಅಂದರೆ ಅತ್ತೆನ ಸೊಸೆ ಸಹಿಸೋದಿಲ್ಲ, ಸೊಸೆನ ಕಂಡ್ರೆ ಅತ್ತೆಗೆ ಆಗೋದಿಲ್ಲ. ಸೊ ಈ ಥರ ಸಿಚುವೇಶನ್ ಇದ್ಬಿಡುತ್ತೆ. ಸೊ ಆವಾಗ ಗಂಡನ್ಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಈ ಕಡೆ ಹೆಂಡತಿನ ಈ ಕಡೆ ತಾಯಿನ ಅನ್ನೋದು ಅವರಿಗೆ ಟೆನ್ಷನ್ ಆಗ್ಬಿಡುತ್ತೆ. ಸೊ ಅವ್ರಿಗೆ ಹೇಗೆ ನಿಭಾಯಿಸ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಇಂಥ ಸಿಚುವೇಶನ್ ಬಂದಾಗ ಗಂಡ ಆದವರು ಯೋಚನೆ ಮಾಡಬೇಕಾಗುತ್ತೆ, ತುಂಬ ಯೋಚನೆ ಮಾಡಬೇಕಾಗುತ್ತೆ. ತಾಯಿನೂ ಬಿಡೋಕ್ಕಾಗಲ್ಲ, ಹೆಂಡ್ತಿನೂ ಬಿಡೋಕ್ಕಾಗೋದಿಲ್ಲ. ತಾಯಿ ಹೆಂಡತಿ ಇಬ್ಬರು ಎರಡು ಕಣ್ಣಿದ್ದಾಗೇನೆ ಅಲ್ವಾ ಗಂಡನಿಗೆ. ಹಾಗಾಗಿ ತಾಯಿ ಕಡೆಯಿಂದ ತಪ್ಪಿದ್ರೆ ಅವರಿಗೆ ಸಮಾಧಾನ ಮಾಡಿ ಅವ್ರಿಗೆ ಬುದ್ಧಿ ಹೇಳ್ಬೇಕು, ಹೆಂಡತಿ ತಪ್ಪಿದ್ರೆ ಹೆಂಡತಿಗೂ ಬುದ್ಧಿ ಹೇಳಿ ಸಮಾಧಾನ ಮಾಡಬೇಕು. ಈ ಥರ ಡಿಸಿಷನ್ ತಗೋಬೇಕು, ಯಾವತ್ತೂ ರಾಂಗ್ ಡಿಸಿಷನ್ ತಗೊಳಕ್ ಹೋಗ್ಬಾರ್ದು. ಹೆಂಡತಿ ಮಾತು ಕೇಳ್ಕೊಂಡು ತಾಯಿ ಬಿಡಬಾರ್ದು, ತಾಯಿ ಮಾತು ಕೇಳ್ಕೊಂಡು ಹೆಂಡತಿನ ಬಿಡಬಾರ್ದು. ಇಂಥ ತಪ್ಪು ಯಾವತ್ತೂ ಮಾಡ್ಕೊಳಕ್ ಹೋಗ್ಬಾರ್ದು, ಸಂಸಾರ ಹಾಳಾಗ್ಬಿಡುತ್ತೆ. ಈ ವಿಚಾರದಲ್ಲಿ ನನ್ನ ಲೈಫಲ್ಲಿ ನಡೆದಿದ್ದೇನಪ್ಪ ಅಂದ್ರೆ, ನಾನು ಮದುವೆ ಆಗಿ ಬಂದಾಗಿಂದ ನಾವು ಅತ್ತೆ ಸೊಸೆ ಯಾವತ್ತೂ ಜಗಳ ಮಾಡ್ಕೊಂಡವರೇ ಅಲ್ಲ. ಅವರು ನನ್ನ ಚೆನ್ನಾಗಿ ನೋಡ್ಕೊತಾ ಇದ್ರು, ನಾನು ಕೂಡ ಅವ್ರ ಹತ್ರ ಯಾವ ಕೆಲಸನೂ ಮಾಡಿಸ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೆ. ಮದುವೆ ಆಗಿ ವರ್ಷ ಅಷ್ಟೇ ಫಸ್ಟ್ ಆ್ಯನಿವರ್ಸರಿ ಮಾಡ್ಕೊಂಡಿದ್ದು. ದೊಡ್ಡ ಮಗಳು ಹೊಟ್ಟೆಲಿದ್ಲು.
ಆ ಪ್ರೆಗ್ನೆಂಟಿಂದ ಅದೇನಾಯ್ತೋ ಗೊತ್ತಿಲ್ಲ, ಸೊ ಮೂರನೇ ವ್ಯಕ್ತಿಗಳ ಆಗಮನ ಆಗೋಯ್ತು. ಬಿರುಗಾಳಿನೇ ಬೀಸ್ದಂಗೆ ಆಗೋಯ್ತು ನಮ್ಮ ಸಂಸಾರದಲ್ಲಿ. ನನ್ನ ಹಸ್ಬೆಂಡಿಗೆ ದಿಕ್ಕೇ ತೋಚ್ದಂಗೆ ಆಗೋಯ್ತು. ನಾನು ಏಳು ತಿಂಗಳು ಪ್ರೆಗ್ನೆಂಟ್ ಅವಾಗ, ನನ್ನ ದೊಡ್ಡ ಮಗಳು ಹೊಟ್ಟೆಲಿದ್ದಾಳೆ. ಅಂಥ ಟೈಮಲ್ಲಿ ನನ್ನ ಗಂಡ ಒಳ್ ಒಂದು ಒಳ್ಳೆ ಡಿಸಿಷನ್ ತೊಗೊಂಡ್ರು. ಸೊ ನನ್ನ ಕಡೆಯಿಂದ ಯಾವುದೇ ರೀತಿ ತಪ್ಪಿರಲಿಲ್ಲ. ಸೊ ನಾನೇನು ಅನ್ನೋದು ನನ್ನ ಗಂಡನ ಗೊತ್ತಿತ್ತು. ಹಾಗಾಗಿ ಸೊ ಅವ್ರು ಹೇಳೋರು, ತಪ್ಪು ಯಾರ ಕಡೆಯಿಂದ ಆಗ್ತಾಯಿತ್ತು ಅವರಿಗೆ ಬುದ್ಧಿ ಹೇಳೋರು, ಬೇಡ ಜಗಳ ಬೇಡ, ಸಂಸಾರದಲ್ಲಿ ಹೊಂದ್ಕೊಂಡು ಹೋಗೋಣ, ಇರೋದು ಮೂರು ಜನ ಹೊಂದ್ಕೊಂಡು ಹೋಗೋಕೆ ಏನಂತೆ ಅಂತ ತಿದ್ದಿ ಬುದ್ಧಿ ಹೇಳ್ತಾನೆ ಇದ್ರು. ಮೂರನೇ ವ್ಯಕ್ತಿಗಳು ಚುಚ್ಚಿ ಚಾಡಿ ಮಾತುಗಳನ್ನ ಹೇಳ್ಕೊಡ್ತಾನೆ ಇದ್ರು ಅವರಿಗೆ. ಹಾಗಾಗಿ ಅವರು ಮಗ ಸೊಸೆ ಅನ್ನೋದನ್ನ ಅವರು ಸ್ವಂತವಾಗಿ ಯೋಚನೆ ಮಾಡಲಿಲ್ಲ. ಆ ಮೂರನೇ ವ್ಯಕ್ತಿ ಏನು ಹೇಳ್ಕೊಡ್ತಾ ಇದ್ರು ಅದನ್ನೇ ಜಾಸ್ತಿ ಕೇಳ್ತಾ ಹೋದ್ರು. ಅವ್ರು ಹೇಳ್ತಾ ಇದ್ರು ನಮ್ಮ ಸಂಸಾರ ಹಾಳಾಗ್ಲಿ ಅಂತಾನೆ ಅವ್ರು ಹೇಳ್ಕೊಡ್ತಾ ಇದ್ರು. ಇವ್ರಿಗೆ ಬುದ್ಧಿ ಇರ್ಲಿಲ್ವಾ, ಇವರಿಗೆ ಯೋಚನೆ ಮಾಡೋ ಶಕ್ತಿ ಇರಲಿಲ್ಲ. ಸೊ ಹಾಗಾಗಿ ಆ ವ್ಯಕ್ತಿ ಮಾತು ಕೇಳ್ಕೊಂಡು ನಮ್ಮ ಸಂಸಾರನ ಛಿದ್ರ ಛಿದ್ರ ಮಾಡಾಕಿದ್ರು. ಸೊ ಇವತ್ತು ಅವರು ನಮ್ಮೊಟ್ಟಿಗೆ ಇಲ್ಲ, ಬೇರೆನೇ ಇದ್ದಾರೆ. ಸೊ ಹಾಗಾಗಿ ಮೂರನೇ ವ್ಯಕ್ತಿಗಳು ಮಾತ್ರ ಯಾವುದೇ ಕಾರಣಕ್ಕೂ ಸಂಸಾರದಲ್ಲಿ ಇಂಟರ್ಫಿಯರ್ ಮಾಡ್ಕೋಬೇಡಿ, ಸೇರಿಸ್ಕೋಬೇಡಿ. ಅವ್ರು ಮಜಾ ತಗೊಂತಾರೆ ಅಷ್ಟೇ. ನಮ್ಮ ಸಂಸಾರ ಕೆಟ್ಟರೆ ನೋಡಿ ಖುಷಿ ಪಡ್ತಾರೆ ಒಳಗೊಳಗೇನೆ, ಉರಿಯೋ ಬೆಂಕಿಗೆ ಇನ್ನೊಂದು ಸ್ವಲ್ಪ ತುಪ್ಪ ಸುರಿತಾರೆ. ಸೊ ದಯವಿಟ್ಟು ಯಾರೇ ಆಗಲಿ, ಗಂಡ ಆಗಲಿ, ಹೆಂಡತಿ ಆಗಲಿ, ಅತ್ತೆ, ತಂದೆ, ತಾಯಿ, ಮಾವ ಯಾರೇ ಆಗಿರಲಿ, ಯಾರೋ ಏನೋ ಹೇಳ್ತಾರೆ ಅಂದರೆ ಕೇಳಕ್ಕೆ ಹೋಗ್ಬಾರ್ದು. ಅದನ್ನು ಸ್ವಂತವಾಗಿ ಯೋಚನೆ ಮಾಡಬೇಕು ಅಲ್ವಾ. ನಮ್ಮ ಸಂಸಾರನ ನಾವೇ ಸರಿ ತೂಗಿಸ್ಕೊಂಡು ಹೋಗ್ಬೇಕು. ಬೇರೆಯವ್ರು ಯಾಕೆ ಅಲ್ವಾ, ಜೀವನ ಮಾಡೋದು ನಾವು, ನಮ್ಮ ಸಂಸಾರ, ಬೇರೆಯವ್ರ ಮಾತು ಕೊಟ್ಕೊಂಡು ಏನಾಗಬೇಕಾಗಿದೆ ಅಲ್ವಾ. ಹಾಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ಅಷ್ಟೇ. ಮೂರನೇ ವ್ಯಕ್ತಿಗಳಿಂದ ನನ್ನ ಲೈಫಲ್ಲಿ ನಡೆದಿರೋದು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಯಾವ ಹೆಣ್ಣು ಮಕ್ಳಿಗೂ ಆ ಪರಿಸ್ಥಿತಿ ಬರಬಾರ್ದು, ಆ ಥರ ಆಗಿದೆ ನನ್ನ ಜೀವನದಲ್ಲಿ. ಸೊ ಅವತ್ತು ನನ್ನ ಗಂಡ ನಾನು ಏನು ಅನ್ನೋದನ್ನು ತಿಳ್ಕೊಂಡು ನನಗೆ ಸಪೋರ್ಟಿವ್ ಆಗಿದ್ದಿದ್ದಕ್ಕೆ ನನ್ನ ಜೀವನ ಇವತ್ತು ಸರಿಯಾಗಿದೆ. ಅವತ್ತು ಆ ಇನ್ಸಿಡೆಂಟ್ ನಡೆದಾಗ ನನಗೆ ಹೊಟ್ಟೆಲಿ ಮಗು ಇದ್ದಿದ್ರಿಂದ ನಾನು ಯಾವುದೇ ರೀತಿ ರಾಂಗ್ ಡಿಸಿಷನ್ ತೊಗೊಂಡಿಲ್ಲ. ನಿಜವಾಗ್ಲೂ ಲೈಫೇ ಬೇಡ ಅನ್ಸ್ಬಿಟ್ಟಿತ್ತು ಅವತ್ತು ನನಗೆ. ಸೊ ಇಷ್ಟಪಟ್ಟು ಮದುವೆ ಆಗಿ ನನಗೆ ಜೀವನ ಬೇಕಿತ್ತ, ತಂದೆ ತಾಯಿಗೆ ಮೋಸ ಮಾಡಿ ಒಡ ಹುಟ್ಟಿದವ್ರನ್ನ ಎಲ್ಲರನ್ನೂ ಬಿಟ್ಟು ಬಂದು, ಸೊ ನನ್ನ ಜೀವನ ಹಿಂಗೆ ಆಗೋಯ್ತಲ್ಲ, ನಾನು ನನ್ಗೆ ಬೇಕಾ ಈ ಜೀವನ, ನಾನು ಬದುಕಬೇಕಾ ಅನ್ನೋಷ್ಟು ಯೋಚನೆ ಬಂದಿತ್ತು ನನಗೆ. ಅವತ್ತು ನಾನು ಬದುಕೋಕೆ ಕಾರಣ ನನ್ನ ದೊಡ್ಡ ಮಗಳು. ಅವಳು ನನ್ನ ಹೊಟ್ಟೆಯಲ್ಲಿ ಇದ್ದಿದ್ರಿಂದ ನಾನು ಸ್ವಲ್ಪ ಯೋಚನೆ ಮಾಡಿದೆ. ಇನ್ನು ಹೊಟ್ಟೆಯಿಂದ ಹೊರಗೆ ಬಂದಿಲ್ಲ, ಪ್ರಪಂಚನೇ ನೋಡಿಲ್ಲ ಆ ಮಗು. ಸೊ ನಾನು ನನ್ನ ನಾನೇನಾದರೂ ಮಾಡ್ಕೊಂಡ್ರೆ ಸುಮ್ಮನೆ ನನ್ನ ಕೈಯಿಂದ ಆ ಮಗುಗೆ ತೊಂದರೆ ಮಾಡ್ದಂಗೆ ಆಗುತ್ತಲ್ಲ ಅಂತ ಹೇಳಿ ಸೊ ನಾನು ಅವತ್ತು ಯಾವುದೇ ರೀತಿ ರಾಂಗ್ ಡಿಸಿಷನ್ ತೊಗೊಂಡ್ಲಿಲ್ಲ. ಅಷ್ಟು ಬೇಜಾರಾಗಿತ್ತು ನನಗೆ ಜೀವನ. ಅವತ್ತು ನನ್ನ ಗಂಡ ನನಗೆ ಧೈರ್ಯ ಹೇಳಿ ಸಮಾಧಾನ ಮಾಡಿ ಇಬ್ಬರು ಕೂತ್ಕೊಂಡು ಡಿಸೈಡ್ ಮಾಡಿದ್ವಿ, ನಾವು ಬದುಕಬೇಕು, ಬದುಕಿ ತೋರಿಸ್ಬೇಕು. ಸೊ ಬಾಯಿ ಮೇಲೆ ಬೆರಳು ಇಟ್ಕೊಳ್ಳೋ ಥರ ಬದುಕಿ ತೋರಿಸ್ಬೇಕು ನಾವು ಅಂತ ಹೇಳಿ ಅವತ್ತೇ ಡಿಸೈಡ್ ಮಾಡ್ಕೊಂಡ್ಬಿಟ್ವಿ. ಇವಾಗಲೂ ಕೂಡ ಹಂಗೆ ಇದ್ದೀವಿ.
ಯಾರ ಹತ್ರನೂ ನಮ್ಮ ಕಷ್ಟನ ನಾವು ಹೇಳ್ಕೊಳೋದು ಇಲ್ಲ. ಇನ್ನೊಬ್ರ ಹತ್ರ ನಮಗೆ ಕಷ್ಟ ಇದೆ, ನಮಗೆ ಜೀವನ ಮಾಡೋಕೆ ಕಷ್ಟ ಆಗ್ತಾಯಿದೆ, ನಮಗೆ ಸಹಾಯ ಮಾಡಿ ಅಂತ ಇದುವರೆಗೂ ಯಾರ ಹತ್ರನೂ ನಾವು ಕೈ ಚಾಚಿಲ್ಲ, ಕೈ ಚಾಚೋದು ಇಲ್ಲ. ಅಷ್ಟೇ ಸ್ವಾಭಿಮಾನದಿಂದ ನಾವು ಜೀವನ ಮಾಡ್ತಾಯಿದ್ದೀವಿ. ಸೊ ನಮ್ಮ ಲೈಫಲ್ಲಿ ಏನೇ ಪ್ರಾಬ್ಲಮ್ಸ್ ಬಂದರೂ ಅದನ್ನು ನಾನು ಹಸ್ಬೆಂಡ್ ಇಬ್ಬರೇ ಫೇಸ್ ಮಾಡ್ತೀವಿ. ಬಂಡ ಧೈರ್ಯ ಅಂತಾರಲ್ಲ, ಸೊ ಹಂಗೆ ನಾವು ಸೊ ಏನೇ ಬಂದರೂ ಕೂಡ ಧೈರ್ಯವಾಗಿ ಎದುರಿಸ್ಕೊಂಡು ಸೊ ಮುಂದೆ ಹೋಗ್ತಾ ಇದ್ದೀವಿ. ಹಾಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಮೂರನೇ ವ್ಯಕ್ತಿಗಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ನಂಬೇಡಿ. ಅವ್ರನ್ನ ಎಷ್ಟರಲ್ಲಿ ಇಟ್ಕೊಂಡಿರಬೇಕು ಅಷ್ಟರಲ್ಲೇ ಇಟ್ಟಿರಿ. ಅದನ್ನು ಸಂಸಾರದಲ್ಲಿ ಅವ್ರನ್ನ ಇಂಟರ್ಫಿಯರ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಷ್ಟೇ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇದು ನನ್ನ ಅನುಭವ ಆಗಿರೋದಕ್ಕೆ ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅನಿಸ್ತು, ಅದಕ್ಕೆ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.